Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾವು ಎಲ್ಲಿಗೆ ರೆಡಿಯಾಗಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಾವು ನಮ್ಮ ಅಜ್ಜಿ ಊರಲ್ಲಿ ಮದುವೆ ಇದೆ, ಹಂಗಾಗಿ ಹೋಗೋಣ ಅಂತ ಬಿಟ್ಟು ರೆಡಿಯಾಗಿದ್ವಿ. ನಮ್ಮ ರಿಲೇಷನ್ ಮದುವೆ, ಹಾಗಾಗಿ ಹೋಗೋಣ ಅಂತ ಬಿಟ್ಟು ಎಲ್ಲ ರೆಡಿಯಾಗಿ ಕೂತಿದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ನಮ್ಮ ರಾಖಿ ಬರೋದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ನಮ್ಮ ರಾಖಿ ಜಿಮ್ಮಿಗೆ ಹೋಗಿದ್ದಾನೆ. ಅವನು ಬಂದು ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕಲ್ವ, ಹಂಗಾಗಿ ಅವ್ನು ಬರೋ ತನಕ ವೆಯ್ಟ್ ಮಾಡ್ತಾ ಇದ್ವಿ. ಅವನೇನು ಬಂದಿರಲಿಲ್ಲ. ಅವನಿಗೆ ಫೋನ್ ಮಾಡಿ ಹೇಳಿದ್ವಿ. ಅವನಿಗೂ ಮುಂಚೆನೇ ಹೇಳ್ ಕಳಿಸಿಲ್ಲ. ಫೋನ್ ಮಾಡಿ ಹೇಳ್ದೆ, ಈ ಥರ ಮದುವೆಗೆ ಹೋಗೋಣ ಹೇಳೋಗಿದ್ರಲ್ವ, ಬಾ ಹೋಗೋಣ ಅಂದೆ. ಸರಿ ಬರ್ತೀನಿ ಅಂತ ಹೇಳ್ದ. ಫಸ್ಟ್ಗೆ ಬರಲ್ಲ ಅಂತಿದ್ದೆ, ಆಮೇಲೆ ಸರಿ ಬರ್ತೀನಿ ಅಂತ ಹೇಳ್ದ. ಹಾಗಾಗಿ ಎಲ್ಲ ರೆಡಿಯಾಗಿ ಅವನಿಗೆ ವೆಯ್ಟ್ ಮಾಡ್ತಾ ಇದ್ವಿ.
ಅಂತ ಒಂದು ಎರಡು ತಿನ್ನಲ್ಲ.
ಹೇಳು.
ಗೊತ್ತಾಗುತ್ತೆ.
10-10 ನಿಮಿಷ ಬಟ್ಟೆ ಚೇಂಜ್ ಮಾಡ್ತಾರೆ.
ಯಾರು ಶೇರ್ ಮಾಡಿದ್ರು? ಅದೇ ಅವನಿಗೆ ತೊಂದರೆ.
ಕಾಲ್ ಕೆಸರ ಐತೆ, ಮತ್ತೆ ಸಿಂದಾಗತ್ ನೋಡು.
ಕೊಳ ಕೊಳ.
ಒಂದೊಳ್ಳೆ ಆಟಪ್ಪ ದೇವಾ.
ಇವನು ಬೈಕ್ನ ಕರ್ಕೊಂಡು ಹೋಗ್ಲಿ ಅಂತ ಆಟ ಮಾಡ್ಕೊಂಡ ಅಷ್ಟೇ. ಅಲ್ಲೋ ಅಯ್ಯಪ್ಪ ಅಯ್ಯಪ್ಪ ಕೆಮ್ಮು ಅದಕ್ಕೆ ಮತ್ತೆ ಹೇಳೋದು.
ಎಲ್ಲರೂ ನಮ್ಮ ಮನೆಗೆ ಎಲ್ಲರನ್ನೂ ಊದಿಸ್ತಂದ್ರೆ ಕೇಳೋನು.
ಅಯ್ಯಪ್ಪ ಅಯ್ಯಪ್ಪ ಅಲ್ಲೋ ಏನಾಗ್ತೈತಿ ಏನಾಗ್ತೈತಿ ಅನ್ನು. ಅಯ್ಯೋ ಅಯ್ಯಪ್ಪ ಅಯ್ಯಪ್ಪ ಅಂತ ಯಾರು ಕೆಮ್ಮದು?
ಬೈಲಪ್ಪೆಲೆ ಬೈಲಪ್ಪ.
ಹಾಗೆ ನೋಡಿ ಫ್ರೆಂಡ್ಸ್, ಆಮೇಲೆ ಮತ್ತೆ ನಮ್ಮ ರಾಖಿ ಬಂದು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆದ. ನಾವು ಹೋಗ್ತಿರೋದು ಮುಹೂರ್ತಕ್ಕಲ್ವ, ಮತ್ತೆ ಟೈಮ್ ಆಗುತ್ತೆ ಅಂತ ಬಿಟ್ಟು ಹೋದ್ವಿ. ಬೇಗ ಬೇಗ ಹೋಗೋಣ ಅಂತ ಬಿಟ್ಟು ನಮ್ಮ ರಾಖಿ ಬಂತಿದ್ದಂಕಲ್ಲೇ ಫಸ್ಟ್ ಬೇಗ ಬೇಗ ಗಾಡಿ ಎತ್ಕೊಂಡು ಹೊರಟೇ ಬಿಟ್ವಿ ನೋಡಿ ಫ್ರೆಂಡ್ಸ್. ಹೋಗ್ತಾ ಇದ್ದೀವಿ ಆಲ್ರೆಡಿ. ನಾವು ಹೋಗ್ತಾ ಇರೋದು ನಮ್ಮ ಅಜ್ಜಿ ಊರು ಮುತ್ತೋಡ ಹತ್ರ ಅರಳ್ಳಿ ಅಲ್ವಾ. ಅರಳ್ಳಿ ಆಲ್ಮೋಸ್ಟು ನನ್ನ ವೀಡಿಯೋನ ನೋಡ್ಕೊಂಬಂದಿರೋಕ್ಕೆ ಗೊತ್ತಿರುತ್ತೆ ನಮ್ಮ ಅಜ್ಜಿ ಊರು ಯಾವುದು ಅಂತ ಬಿಟ್ಟು. ಅರೆಹಳ್ಳಿ ನಮ್ಮ ಅಜ್ಜಿ ಊರು ಮುತ್ತೋಡ ಹತ್ರ ಇರೋದು. ಹಾಗೆ ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇನ್ನು ಇವಾಗ ನಮ್ಮ ಮನೆ ಸ್ವಲ್ಪ ದೂರ ಕ್ರಾಸ್ ಆಗ್ತಾ ಇದ್ದೀವಿ ಅಷ್ಟೇ. ಇನ್ನು ಇವಾಗಿನೂ ಹೊಸದುರ್ಗ ಏನು ಬಿಟ್ಟಿಲ್ಲ, ಇನ್ನು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ಹಾಗೆ ಫ್ರೆಂಡ್ಸ್, ಮದುವೆಗೆ ಅಮ್ಮ ಅಕ್ಕ ರೆಡಿಯಾಗಿದ್ದರು. ನಾನು ಬರಲ್ಲ ಅಂತಲೇ ಮುಂಚೆನೇ ಹೇಳಿದ್ದೆ ನಾನು. ಹಂಗಾಗಿ ಇಲ್ಲ ಸರಿ ಬಾ ಹೋಗೋಣ, ಏನು ಮಾಡ್ತೀಯ ಒಬ್ಬಳೇ ಅಂತ ಹೇಳಿದರು. ಸರಿ ರಾಖಿ ಕೇಳ್ತೀನಿ, ಬಸ್ಸಲ್ಲಿ ಬರೋಕ್ಕಾಗಲ್ಲ ಪಾಪು ಕರ್ಕೊಂಡು ಅಂತ ಹೇಳಿದೆ. ಹಾಗೆ ರಾಖಿ ಸರಿ ಬರ್ತೀನಿ ಅಂದ. ಹಾಗಾಗಿ ಬೇಗ ಬೇಗ ಡ್ರೆಸ್ ಹಾಕ್ಕೊಂಡು, ಸಿಂಪಲಾಗಿರೋ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಹೊರಟಿದ್ದೀನಿ. ಯಾಕೆಂದರೆ ಸೀರೆ ಉಟ್ಕೊಂಡು ಪಾಪನ ತುಂಬ ಹೊತ್ತು ಎತ್ಕೊಂಡಿರೋಕ್ಕಾಗಲ್ಲ ಅದಕ್ಕೆ.
ಇಲ್ಲ.
ಬಾಯ್ ಮಾಡಿ.
ಆಯ್ ಮಾಡು.
ಗಮ್ಮಮ್ಮ ಗಮ್ಮಮ್ಮ ಖುಷಿ ಆಯ್ತು.
ರಾಖಿ ಅವನಿಗೆ ಹೊರಗಡೆ ಕರ್ಕೊಂಡು ಹೋಗ್ತಲ್ಲ, ಬಹಳ ದಿವಸ ಆಗಿತ್ತಲ್ಲ, ಖುಷಿ ಖುಷಿಗೆ ಕೂಗಾಡ್ತೈತೆ.
ಗಮ್ಮ ಗಮ್ಮ ಎಲ್ಲ ಬಿಲ್ಡಿಂಗ್
ಟೈಟ್ ಆಗಿ ಹಿಡ್ಕೊಳಮಿ ಅವನು ಹಾಸುವಲ್ಲ.
ಇದು ಬೇವಿನ ಮರ, ಅವೆಲ್ಲ ತೋಟ ತೋಟ ತೋಟ.
ಎಲ್ಲೆಲ್ಲಿ ಜ್ಯೂಸ್ ಅಂಗಡಿ ಹಾಕ್ಯಂದಾರ ನೋಡವ ಒಬ್ಬೊಬ್ಬ ಅಂತ.
ಬಸ್ಸು ಕಾರು ಎಲ್ಲ ಬರ್ತದೆ ನೋಡಿ. ಇಲ್ಲಿ ಇಲ್ಲಿ ರೋಡ್
ಅದೇ ಭಾನುವಾರನೇ ಮತ್ತೆ ಜಾಸ್ತಿ ವೆಹಿಕಲ್ಸ್ ಇರೋದು. ಮದ್ವೆ.
ಅಯ್ಯೋ ಪಾಪು.
ಏ ಕಾಲು ಹೊಡ್ತಾ ಬೀಳುತ್ತೆ.
ಏನೋ ಈ ಫಂಕ್ಷನ್ ಐತೆ ಮಮ್ಮಿ.
ಎಲ್ಲಿಗೆ ಹೋಗ್ತ?
ಹಾ.
ಅಲ್ಲೇನೋ ದೇವ್ರೇನೋ ಹೋಗ್ತದಂಗ ಕಾಣಿಸ್ತೈತೆ.
ಅದೇ ಅದೇ ಮತ್ತೆ ದೇವ್ರ ಹೋಗ್ತೈತಲ್ಲ.
ಊರಿಗೆ ಹೋಗ್ತೈತೆ.
ದೇವ್ರು ಹೋಗ್ತೈತನೋ ಒಂದೇ, ದೇವ್ರು ಹೋಗ್ತೈತೆ ಅಂತಾನೆ ಗೊತ್ತಿಲ್ಲ.
ಯಾವ ಊರಿಗೆ ಹೋಗ್ತೈತೆ ಬಿಡಿ.
ದೇವ್ರೇ ಇರ್ಬೇಕು.
ಹ್ಞೂ, ಛತ್ರಿ
ಅಲ್ಲ, ಈಗ ಬರ್ತೈತಲ್ಲ, ಅದೇ ಮತ್ತೆ ಏನೋ ಕುರಿ ಕೊಯ್ತಾರೇನೋ.
ನಡ್ಕೊಂಡು ಅದೇನ ಆಯ್ತಾ ಆಟ?
ನೀವು ಸ್ವೀಟ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಯಾವಾಗಲೂ ಕುರಿ ಕೊಯ್ಯೋದ್ರಲ್ಲೇ ಇರ್ತಾಳೆ, ಚಿಕನ್ ಮಟನ್ ತಿನ್ನೋದ್ರಾಗೆ ಇರ್ತಾಳೆ.
ಅಲ್ಲ, ಇದಕ್ಕೆ
ಎಕ್ಕಡೆಗೆ ಹೋದ್ರೆ ಆ ಕಡೆಗೆ ಬರ್ತಾಳೆ.
ಈ ಚೌಡಮ್ಗೆ ಹೋದ್ರೆ ಕುರಿ ಕುಯ್ತಾರೆ.
ಅಲ್ಲ, ಇದು ಮೈಲಾರ್ ದೇವ್ರೇ ಯಾವ್ದೋ ಇರ್ಬೇಕು.
ಇರ್ಬೇಕು ಕಣೆ, ಯಾವ್ದೋ
ಯಾವ್ದ
ಯಾವ್ದೋ ಊರಿಗೆ ಹೋಗ್ತೈತೆ, ಯಾವ್ದೋ ಊರಾಗೆ ಮಂದೆಲ್ಲ ಕಾಣಿಸ್ತಾರಲ್ಲ, ಮೈಲಾರ ದೇವ್ರ ಇದ್ದಂಗೆ ಐತಲ್ಲ.
ಯಾಕೆ ಸಿಕ್ಕಾಪಟ್ಟೆ ಗಾಡಿ ಇದೆ. ಹಾಗೆ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಮ್ಮ ಅಜ್ಜಿ ಊರಿಗೆ ಬಂದ್ವಿ ನಾವು. ನಾವು ಬಂದ ತಕ್ಷಣ ಇನ್ನೇನೋ ದೇವಸ್ಥಾನದ ಚೌಟ್ರಿಲೇ ಮದುವೆ ನಡೀತಾ ಇತ್ತು. ಹಂಗಾಗಿ ಸರಿ ಫಸ್ಟು ಇಲ್ಲೇ ಅಲ್ಲೇ ಮುಹೂರ್ತ ಎಲ್ಲ ಮುಗ್ದೋಗಿತ್ತು. ಸರಿ ಆಯಿತು, ಇಲ್ಲೇ ನಾವು ದೇವಸ್ಥಾನ ಮುಂದೆನೇ ಹೋಗ್ಬೇಕು ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕಾದ್ರೆ. ಸರಿ ಮುಹೂರ್ತ ಮುಗ್ದೋಗಿದೆ, ರಿಸೆಪ್ಷನಿಗೆ ಬರೋಣ, ಅಷ್ಟೊತ್ತಿಗೆ ಪಾಪು ಮಲ್ಕೊಂಡು ಎದ್ದಾಣ್ಲಿ ಅಂತ ಬಿಟ್ಟು ನಾವು ಸೀದಾ ನಮ್ಮ ಅಜ್ಜಿ ಮನೆಗೆ ಹೋಗಿದ್ವಿ. ಹೋಗಿ ಮತ್ತೆ ನಮ್ಮ ಪಾಪು ಅಷ್ಟೊತ್ತಿಗೆ ಎದ್ದಂದ ಮತ್ತೆ ದೇವಸ್ಥಾನಕ್ಕೆ ಸೀದಾ ಮತ್ತೆ ಕರ್ಕೊಂಬಂದ್ವಿ. ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಪಾಪು ಎದ್ದ, ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ.
ಹಾಕಲ್ಲಿ, ಹಾಕದ್ರೊಳಗೆ ಆ ದುಡ್ಡು ಹಾಕು. ಜಾಣ, ಇನ್ನೊಂದು ಹಾಕು.
ಏ ನಮಸ್ಕಾರ ಮಾಡು.
ನೋಡಲ್ಲ ಅಂತ ನಾವು.
ನೋಡಿ ಫ್ರೆಂಡ್ಸ್, ದೇವಸ್ಥಾನದಲ್ಲೆಲ್ಲ ಫಸ್ಟು ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ತೀರ್ಥ ಎಲ್ಲ ಕೊಡ್ಬಿಟ್ಟು ಆಮೇಲೆ ನೋಡಿ ಫ್ರೆಂಡ್ಸ್, ಇದು ನಮ್ಮೂರ ದೇವರು, ತುಂಬ ಪವರ್ಫುಲ್ ದೇವರು ಇದು, ಕರಿಯಮ್ಮ ದೇವಿ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಮದುವೆ ಅಲ್ವಾ, ಅವರೆಲ್ಲ ರೆಡಿ ಮಾಡಿಸಿದ್ರು ಅನ್ಸುತ್ತೆ, ಎಲೆಲ್ಲ ಫುಲ್ ಎಲ್ಲ ರೆಡಿ ಮಾಡಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಹಾಗೆ ಫ್ರೆಂಡ್ಸ್ ಮತ್ತೆಲ್ಲ ತೀರ್ಥ ಎಲ್ಲ ಇಸ್ಕೊಂಡು ಸರಿ ಹೋಗೋಣ, ಇನ್ನು ರಿಸೆಪ್ಷನಿಗೂ ನಿಂತಿರಲಿಲ್ಲ. ಸರಿ ಫಸ್ಟ್ ಊಟ ಗೀಟ ಎಲ್ಲ ಮುಗಿಸ್ಕೊಂಬಿಡೋಣ, ಆಮೇಲೆ ನಾವು ರಿಸೆಪ್ಷನ್ ಹತ್ರ ಹೋಗೋಣ ಅಂತ ಬಿಟ್ಟು ನೋಡಿ ಫ್ರೆಂಡ್ಸ್ ಇಲ್ಲೆಲ್ಲ ಕೈ ಮುಗಿತಾ ಇದ್ದೀವಿ. ಇಲ್ಲಿ ಇರೋದು ನೋಡಿ ಫ್ರೆಂಡ್ಸ್, ಇದು ಬೆಳ್ಳಿ ಕಣೆಯ ದೇವರು ಇರೋದು. ನಾನು ಒಂದೆರಡು ಸಲ ತೋರಿಸಿದ್ದೀನಿ ಅನಿಸುತ್ತೆ, ವೀಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಊರಿಗೆ ಬಂದಾಗ ದೇವರೆಲ್ಲ ತೋರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಊಟ ಕೂತಿದ್ರು ಆಲ್ಮೋಸ್ಟು. ಹಂಗಾಗಿ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ, ಕೂತ್ಕೊಂಡಿದ್ರು ಅಲ್ವಾ, ಹಂಗಾಗಿ ಅವ್ರದ್ದು ಊಟ ಆಗಲಿ ಅಂತ ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ನೀವು ರಿಸೆಪ್ಷನಿಗೆ ರೆಡಿ ಮಾಡ್ತಾಯಿದ್ರು. ನಾವು ಬಂದ ತಕ್ಷಣ ಅವಾಗಿನೂ ಜಸ್ಟ್ ನಾವು ಇನ್ನೇನು ಬಂದ ತಕ್ಷಣ ಅವಾಗಿನೂ ಮುಹೂರ್ತ ಮುಗೀತಂತೆ. ಜಸ್ಟ್ ಒಂದೊಂದು ಸೆಕೆಂಡಲ್ಲಿ ಮಿಸ್ ಆಗಿದೆ. ಸರಿ ಆಯಿತು ಬಿಡು ಇರಲಿ ಅಂತ ಹೇಳ್ಬಿಟ್ಟು ಮತ್ತೆ ಎಲ್ಲ ಬಂದ್ವಿ, ಊಟಕ್ಕೆ ಕೂತ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ನಾನು, ನಮ್ಮ ಪಾಪ, ನಮ್ಮ ಅಕ್ಕ, ನಮ್ಮ ರಾಖಿ ನಾವೆಲ್ಲ ಕೂತ್ಕೊಂಡಿದ್ದೀವಿ ಊಟಕ್ಕೆ.
ನಮ್ಮಮ್ಮ ನಾವೆಲ್ಲ ಕೂತ್ಕೊಂಡು ಊಟ ಮಾಡೋಣ ಅಂತ ಬಿಟ್ಟು ಕೂತ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ಸ್. ಹಾಗೆ ಎಲ್ಲ ತುಂಬ ಜನ ಬಂದಿದ್ದರು. ಹಾಗೆ ನಮ್ಮ ಪಾಪ ಹಂಗೂ ಸೈಲೆಂಟಾಗಿ ಕೂತ್ಕೊಂಡಿದ್ದೆ. ಊಟ ಆಗೋ ತನಕ ಆರಾಮಾಗಿ ಊಟ ಮಾಡೋ ತನಕ ಸುಮ್ಮನಿದ್ದ ಅವನು. ಲಾಡು ಪಾಯಸ ಸ್ವಲ್ಪ ಅವನಿಗೂ ತಿನ್ನಿಸ್ದೆ, ಚೆನ್ನಾಗಿತ್ತು, ಅವನು ತಿಂದ. ನೋಡಿ ಫ್ರೆಂಡ್ಸ್, ಇವಾಗ ನಾವು ರಿಸೆಪ್ಷನ್ ಹತ್ರ ಬಂದಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಆ ಕಡೆ ಸೈಡ್ ಊಟ, ಈ ಕಡೆ ಸೈಡ್ ರಿಸೆಪ್ಷನ್ ನಡೀತಾ ಇದೆ. ಹಾಗಾಗಿ ಮತ್ತೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು, ಹುಡುಗ ಹುಡುಗಿದಾಗಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಪಾಪ ಸಿಕ್ಕಾಪಟ್ಟೆ ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಹಾಗಾಗಿ ಸರಿ ಆಯಿತು ನಾನು ಅಂತಬಿಟ್ಟು ಪಾಪನ ಕರ್ಕೊಂಡು ಹೋಗಿ ಆಟೋದಲ್ಲಿ ಕೂತ್ಕೊಂಡಿದ್ದೆ ನಾನು. ಒಂದು ಸಿಕ್ಕಾಪಟ್ಟೆ ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಅದಕ್ಕೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಎಲ್ಲ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಮುಗಿಯೆಲ್ಲ ಕೊಟ್ಟು ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ನಮ್ಮ ಅಜ್ಜಿಯವ್ರು ಸ್ವಲ್ಪ ದೂರ ಆಗುತ್ತೆ ಬಿಟ್ಟು. ಹಾಗೆ ಫ್ರೆಂಡ್ಸ್, ನಮ್ಮ ರಾಕಿ ಏನು ಮಾಡ್ದೆ ಅಂದರೆ ಆ ಕಡೆಯಿಂದ ಬರ್ಬೇಕಾದ್ರೆ ಹೇಳಿದೆ ನಮ್ಮ ರಾಕಿ, ನನಗೆ ಬಾಡಿಗೆ ಇದೆ, ನಿಮ್ಮನ್ನು ಬೇಕಾದ್ರೆ ನಾನು ಅಲ್ಲಿ ಹ್ಯಾಂಡ್ ಪೋಸ್ಟ್ ಹತ್ರ ಇಳಿಸ್ತೀನಿ, ನೀವು ಆ ಕಡೆಯಿಂದ ಅರ್ಧದಿಂದ ಬಸ್ಸಿಗೆ ಬನ್ನಿ, ಅಲ್ಲಿಂದ ಅಲ್ಲಿಗೆ ಏನೇ ಒಂದು 8 ಕಿಲೋಮೀಟ್ರನೇ ಇದೆ ಅಷ್ಟೇ ಅನಿಸುತ್ತೆ ಫ್ರೆಂಡ್ಸ್, 8-7 ಕಿಲೋಮೀಟ್ರ್ ಇದೆ ಅಷ್ಟಿದೆ, ನೀವು ಅಲ್ಲಿಂದ ಬಸ್ಸಿಗೆ ಬರ್ರಿ ಅಂತ ಹೇಳ್ದೆ. ಸರಿ ಅಷ್ಟರೊಳಗೆ ಬಂದರೆ ನಾನೇ ಬರ್ತೀನಿ ಬೇಗ ಅಂತ ಹೇಳಿದ್ದೆ. ಅವನು ಒಂದು ಹಳ್ಳಿ ಬಿಟ್ಟು ಏನೋ ತೊಗೊಂಬರ್ಬೇಕಾಯಿತು ಆ ಕಡೆಯಿಂದ, ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ಅರ್ಧ ದಾರಿಯಲ್ಲಿ ಅಲ್ಲಿ ಇಳಿಸ್ಬಿಟ್ಟು ಹೋಗಿದ್ದ. ಆಮೇಲೆ ಸರಿ ಅವನು ಆ ಕಡೆ ಹೋಗ್ತಿದ್ದಂಕಲ್ಲ ನಮಗೆ ಬಸ್ ಬಂತು. ಅವನು 2 ನಿಮಿಷ ಇರೋದಿದ್ರೆ ಇರ್ರಿ, ಅಕಸ್ಮಾತ್ ಬಸ್ ಬಂದರೆ ಹೋಗ್ರಿ, ನಾವು ಬಸ್ ಬರಲಿಲ್ಲ ಅಂದರೆ ನಾನೇ ಬರ್ತೀನಿ ಅಂತ ಹೇಳೋಗಿದ್ದ. ಅವನು ಆ ಕಡೆ ಹೋಗ್ತಿದ್ದಂಕಲ್ಲ ಬಸ್ ಬಂತಲ್ವ, ಹಂಗಾಗಿ ಹತ್ಕೊಂಡು ಬಂದ್ವಿ. ನಮ್ಮ ಪಾಪನ ಬಸ್ಸಲ್ಲಿ ಇಟ್ಕೊಂಡು ಅವನನ್ನ ಹಿಡ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದಾನೆ ನೋಡಿ, ಎಷ್ಟು ತರಲೆ ಮಾಡ್ತಾನೆ ಅಂದ್ಬಿಟ್ಟು ಒಂದತ್ರ ಕೂತಿದ್ದ ಕೂತ್ಕೊಳಲ್ಲ. ಹಾಗೆ ನೋಡಿ ಫ್ರೆಂಡ್, ಡೋರ್ ಹತ್ರ ಬೇರೆ ಕೂತಿದ್ವ, ನಮ್ಮ ಪಾಪ ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದೆ ನೋಡಿ, ಆ ಕಡೆಯಿಂದ ಇಳಿಯೋದು ಈ ಕಡೆಯಿಂದ ಇಳಿಯೋದು ಬರ್ರಿ ಇದೇ ಮಾಡ್ತಿದ್ದೆ. ಅವ್ನು ಹಿಡ್ಕೊಳಕ್ಕಾಗ್ತಿಲ್ಲ, ನಮ್ಮ ಅಕ್ಕ ಅಂತೂ ಹಿಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಮತ್ತೆ ನಮ್ಮ ಅಕ್ಕ ನಮ್ಮ ಅಮ್ಮನ ಕೈಲಿ ಕೊಟ್ಟಳು. ಅಲ್ಲೂ ಅಷ್ಟೇ ಅವ್ನು ಕೂತಿದ್ದ ಕೂತ್ಕೊಂತಿರ್ಲಿಲ್ಲ, ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದ ನೋಡಿ ಫ್ರೆಂಡ್ಸ್. ಅವ್ನು ಯಾವ್ಯಾವ ರೀತಿ ತರಲೆ ಮಾಡ್ತಾನೆ ಅಂತಬಿಟ್ಟು ಅಲ್ಲಿ ಬಸ್ಸಲ್ಲಿ ಸೌಂಡು ಸಿಕ್ಕಾಪಟ್ಟೆ ಅಂತಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಇಲ್ಲಾಂದರೆ ಅವ್ನು ಹೆಂಗೆ ಹೆಂಗೆ ಕಿರ್ಚಾಡ್ತಿದ್ದೆ ಏನಂತೆಲ್ಲ ತೋರಿಸ್ತಾ ಇದ್ದೆ. ಹಾಗಾಗಿ ಅದಕ್ಕೆ ನಾನು ತುಂಬ ಜಾಸ್ತಿ ಬಸ್ಸಲ್ಲಿ ಓಡಾಡಲ್ಲ, ಇವ್ನು ಹಿಡ್ಕೊಂಡು ನನಗೆ ಅವನ್ನ ಹಿಡ್ಕೊಂಬಿಟ್ಟು ನನಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಬಸ್ಸಲ್ಲೆಲ್ಲ ಅಂತಬಿಟ್ಟು ನಾನು ಜಾಸ್ತಿ ನಮ್ಮ ರಾಕಿ ಕರ್ಕೊಂಡು ನಮ್ಮ ರಾಕಿ ಬರ್ತೀನಿ ಅಂದರೆ ನಾನು ಎಲ್ಲರೂ ಓಡಾಡೋದು, ಇಲ್ಲಾಂದರೆ ಹೋಗಲ್ಲ ನಾನು ಎಲ್ಲೂ. ಹಾಗೆ ನೋಡಿ ಫ್ರೆಂಡ್ಸ್, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ನಾವು. ಪಾಪ ಅಂತೂ ಸಿಕ್ಕಾಪಟ್ಟೆ ತುಂಟಾಟ ಮಾಡ್ತೀಯಾನೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು 5 ನಿಮಿಷನೂ ಸೈಲೆಂಟಾಗಿ ಒಂದು ಸೆಕೆಂಡು ಇರ್ತಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಆಟ ಮಾಡ್ತಾ ಇದ್ದ, ಕುಣಿತಾ ಇದ್ದ ಅವನು ಬಸ್ಸಲ್ಲೆಲ್ಲ. ಆಮೇಲೆ ಅಲ್ಲಿ ಡೋರ್ ಹತ್ರ ಬೇರೆ, ಡೋರ್ ಹತ್ರ ನಿಂತ್ಕೊಂಡಿದ್ದೀನಿ ನಾನು, ನಿಂತಿದ್ದೆ, ಅಮ್ಮ ಅನಿತಕ್ಕೋಗಿ ಸೀಟ್ ಸಿಕ್ತು, ಇಬ್ಬರು ಕೂರಿಸ್ದೆ, ನಾನು ಆರಾಮಾಗಿ ನಿಂತ್ಕೊಂಡಿದ್ದೆ. ಹಾಗಾಗಿ ಪಾಪು ನಾವು ಆಡೋದು ನೋಡ್ಬಿಟ್ಟು ನನಗಂತೂ ಭಯ ಆಗ್ತಿತ್ತು, ಗಾಡಿ ಬೇರೆ ಅದು ಎತ್ತಾಕೋದು ಹೀಗೆಲ್ಲ ಮಾಡ್ತಾಯಿದ್ದ. ಲಾಸ್ಟಲ್ಲಿ ಬೇರೆ ಸೀಟ್ ಸಿಕ್ಕಿತ್ತು. ಹಾಗಾಗಿ ನೋಡಿ ಫ್ರೆಂಡ್ಸ್ ಹೆಂಗೆ ನೋಡ್ತಿದ್ದಾನೆ ಅಂತ ಬಿಟ್ಟು ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದ. ಅದಕ್ಕೆ ನಾನು ತುಂಬ ಜಾಸ್ತಿ ನಾನು ಬಸ್ಸಲ್ಲಿ ಆದಷ್ಟು ಹೋಗಲ್ಲ ನಾನು. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಊರಿಗೆ ಬಂದು ಇಳ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ಸ್. ಯಪ್ಪ ಎಷ್ಟೊತ್ತಿಗೆ ಹೋಗುತ್ತಪ್ಪ ಬಸ್ಸು, ಅಲ್ಲಿಂದ ಅಲ್ಲಿಗೆ 8 ಕಿಲೋಮೀಟ್ರ್ ಅಷ್ಟೇ, ಎಷ್ಟೊತ್ತಿಗೆ ಹೋಗಿ ನಿಲ್ಸುತ್ತಪ್ಪ ಅನ್ನೋಂಗಾಯಿತು. ಅಷ್ಟು ಸಿಕ್ಕಾಪಟ್ಟೆ ತರಲೆ ಮಾಡ್ದೆ. ನಮ್ಮ ರಾಕಿ ನಾವಿನ್ನೇ ಹೊಸದುರ್ಗ ಹತ್ರ ಇಳಿದ್ಬಿಟ್ಟು ಇವಾಗ ಬೇರೆ ಆಟೋದ ಹತ್ಕೊಂಡು ಹೋಗ್ತಾ ಇದ್ವಿ. ಅವಾಗ ಫೋನ್ ಮಾಡ್ದೆ, ನಾನು ಹ್ಯಾಂಡ್ ಬಸ್ ಹತ್ರ ಅಲ್ಲೇ ಇದ್ದೀನಿ, ಹೋದ್ರ ಬಸ್ಸಲ್ಲಿ ಅಂತ. ಹೋಗೇ ಬಿಟ್ರ ಅಲ್ಲೇ, ಎಷ್ಟು ಬೇಗ ನಾನು ಹೋದ ತಕ್ಷಣ ಬಸ್ ಬಂದಿತ್ತು ಹಂಗಾದ್ರೆ ಸರಿ ಆಯಿತು ಹೋಗ್ರಿ, ನಾನು ಬರ್ತಾಯಿದ್ದೀನಿ ಹಿಂದೆ ಅಂತ ಹೇಳ್ದೆ. ಸರಿ ಅಂತ ಹೇಳಿದ್ವಿ. ಅಷ್ಟು ಜಲ್ದಿ ಹೋಗ್ಬಿಟ್ರಲ್ಲ ಅಂತ ಹೇಳ್ದೆ. ಅವ್ನು ಹಿಂಗೆ ಹೋಗಿ ಪಟ್ಟಣಗೆ ಅವಲೇ ರಿಟರ್ನ್ ಬಂದೇ ಬಿಟ್ಟಿದ್ದಾನೆ. ಆಮೇಲೆ ನೋಡಿ ಫ್ರೆಂಡ್, ನಾವು ಒಂದು 2 ನಿಮಿಷ ಕಾದಿದ್ದೆ ಬರೋಣ, ಯಾಕೆ ಬೇಕು ಆ ಕಡೆಯಿಂದ ಯಾರು ಬಾಡಿಗೆ ಗಿಡ್ಗೆ ಬಂದರೆ ಅಂತ ಬಿಟ್ಟು ನಾವು ನೋಡಿ ಅವ್ನು ಹೋಗ್ತಿದ್ದಕ್ಕೆಲ್ಲ ಬಸ್ ಬಂತಲ್ವ, ಗೌರ್ಮೆಂಟ್ ಬಸ್ಸು ಹತ್ಕೊಂಡು ಬಂದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪ ಇವಾಗ ಹೆಂಗೆ ಸೈಲೆಂಟಾಗಿದ್ದಾನೆ ಅಂತ ಬಿಟ್ಟು.
ಹ್ಮ್ ಜಾಣ.
ಮಕ್ಕ ಕಿರ್ತು
ಎಷ್ಟೊತ್ತಪ್ಪ ನಿನ್ ಮೈಯ
ಅಲ್ಲೇ ಉಜ್ಜಲು.
ಕಿರ್ತು ಪಚ್ಚ ಪಚ್ಚ
ಹೋಯ್ತ ಮತ್ತೆ ಕೊಡ್ದೆ ಮತ್ತೆ
ಈಗ ಬಟ್ಟೆ ಏನೋ ಇದು ಬೇರೆ ಹೊರಟಿವಿ.
ಕಿರ್ತು.
ಬೈಕ ಕರ್ಕೊಂಡು ಹೋಗಿ ಬಾರಪ್ಪ ಬರಲ್ಲ ಅಂದ್ 200 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಬೇಡ ಅನ್ನೋದೇ.
ನೀವು ಹೆಂಗೆ ಹೆಂಗೆ ಮಾತಾಡ್ತೀರಿ, ಹೆಂಗೆ ಹೆಂಗೆ ನುಳಿತೀರಿ, ಹಂಗೆ ಹಾಕ್ತೀನಿ ನಾನು ಮೊಬೈಲಾಗೆ. ನೀನು ಅಪ್ಪಾಜಿ ಮಾತಾಡೋದು ಹಂಗಂಗೆ ಹಾಕ್ತೀನಿ ನಾನು.
ಅಲ್ಲೋಡಿ ಅಲ್ಲೋಡಿ.
ನಾನು ಹಿಂಗೆ ಹಿಡ್ಕೊಂಡ ನೋಡಿ ಮಾತಾಡ್ರಿ, ಇಲ್ಲಾಂದ್ರೆ ಹಂಗಂಗೆ ಹಾಕ್ತೀನಿ ನಾನು.
ನೋಡಿ ಅವನು.
ಎದ್ದಳೆ, ಸಾಕಾಯ್ತಲ್ಲ ನಿನಗೆ? ಸಾಕಾಯ್ತೆ, ಸಾಕಾತಪ್ಪ.
ನಮ್ಮ ಅಜ್ಜಿ ಮಂಕಣಕ್ಕ ನಂಗೆ ಮಂಕಂದ ನೋಡು ಬೀದಿ.
ಅಲ್ಲ, ನೋಡಿರೋದು.
ಈ ಕಣ ನಡುಬಿದೆ ಮಕ್ಕಳು, ನಾನು ಸಾಕಾದ್ರು ಮಂಕಣ.
ಸರ್, ಅವ್ರು ಇಲ್ವಾ? ನೀವಿಲ್ಲ.
ಸಾನು.
ನನ್ನಂಗೆ.
ಶಾನು.
ಅಲ್ಲಣ್ಣ, ಅವ್ರ ಕಡೆ ಕೊಡಿ, ನಾನು ಸ್ವಲ್ಪ ಮಾತಾಡ್ಬೇಕು ಅವ್ರ ಕಡೆ.
ಶಾನು ಶಾನು ಸುಸ್ತಾಯ್ತಂತೆ. ಶಾನು ಶಾನು.
ಯಾಕೆ ಇಲ್ವಾ ಅವರು?
ಟೀ ಮಾಡೋಣ, ಟೀ ಮಾಡೋಣ.
ಮಾಕ್ ಕೊಡ್ತೀನಿ ತಡಿ, ಹೇಳ್ತೀನಿ.
ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನನಗೆ ಅಂದ ತಕ್ಷಣ ಸುಮ್ಮ ಸೈಲೆಂಟ್ ಆಗಿಬಿಟ್ರು. ನಮ್ಮ ಪಾಪ ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೆ ಕೆಳಗಡೆ ಎಲ್ಲ ಬಿದ್ದುಬಿಟ್ಟು ಓಡಾಡ್ತೀಯನ. ನಾನು ನಮ್ಮ ಅಮ್ಮ ನಮ್ಮ ಅಪ್ಪಾಜಿಗೆ ಹೇಳ್ತಿದ್ದೆ, ಅಪ್ಪಾಜಿ ಟೀ ಮಾಡೋಕ್ಕೆ ಹೇಳು, ಅಮ್ಮಂಗೆ ಟೀ ಮಾಡೋಕ್ಕೆ ಹೇಳು ಅಂತಬಿಟ್ಟು. ನನಗಾದರೆ ಎದ್ದು ಬಂದು ಮಾಡ್ಕೊಬಾ ಅಂತ ಅಪ್ಪಾಜಿ ಹೇಳಿದ್ರು, ಸ್ವಲ್ಪ ಮಾಡಿಕೊಡುತ್ತೆ ಅಂತಬಿಟ್ಟು ಅಪ್ಪಾಜಿ ಮಾಡ್ಕೊಡೋಕೆ ಹೇಳು ಅಂತಬಿಟ್ಟು ಹೇಳ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye.